ಸಾಗರ ತಾಲೂಕಲ್ಲಿ ಕೆಲಸ ಮಾಡ್ತಿದೆ. ನಿಮಗೆ ನಮ್ಮಿಂದ ಏನಾಗ್ಬೇಕು ಎಲ್ಲವನ್ನು ಸಹಕಾರ ಕೊಡ್ತೀವಿ. ಆದ್ರೆ ನಮ್ಮಿಂದ ಏನು ಏನಾದ್ರು ಇದ್ರೆ ಬರಿಬೇಡ್ರಿ ಅಂತ ಕೊಡೋ ಸಹಕಾರ ಅಲ್ಲ ಇದು. ನನ್ನ ವಿರುದ್ಧವೂ ಬರೀ, ನಾವು ಯಾವತ್ತೂ ಬೇಡ ಅನ್ನೋದು. ಯಾವುದೇ ಒಂದು ತಪ್ಪಿದ್ರೆ ಆ ತಪ್ಪು ತಿದ್ದುಕೊಳ್ತೀವಿ, ಏನಾರು ಆದ್ರೆ ತಿದ್ಕೊಳ್ತೀವಿ. ಹಾಗಂತ ಹೇಳಿ ನನ್ನ ವಿರುದ್ಧ ಬರಿಬಾರ್ದು ಅಂತಲ್ಲ, ಬರಿಬೇಕು, ನೀವು ಬರಿಬೇಕು. ನೀವು ಬರೆದಾಗ ಗೋಪಾಲಕೃಷ್ಣ ಬೇಳೂರಿಗೆ ಅದು ಅರ್ಥ ಆಗ್ಬೇಕು. ಅದರಿಂದ ನಾವು ಮನವರಿಕೆ ಮಾಡಿಕೊಂಡು ಮುಂದೆ ನಾವು ಜಾಗೃತರಾಗಬೇಕನ್ನೋದು ಇರ್ತದೆ, ನಮಗೂ ಇರ್ತದೆ. ಹಾಗಾಗಿ ಪತ್ರಿಕೆ ರಂಗಕ್ಕೆ ಯಾರು ಕಡಿವಾಣ ಹಾಕುವಂತ ಪ್ರಶ್ನೆನೇ ಇಲ್ಲ. ನಿಮ್ಮದೇ ಆದಂತ ಶಕ್ತಿ, ನಿಮ್ಮದೇ ಆದಂತ ಪೆನ್ನು, ನೀವೇ ಬರೆಯುವಂಥದ್ದು ನಿಮ್ಗೆಲ್ಲ ಅವಕಾಶಗಳನ್ನು ಕೊಟ್ಟಿದೆ ಅಂತ ಮಾತನ್ನು ಹೇಳಿ, ಪತ್ರಿಕೆ ರಂಗದಲ್ಲಿ ಎಲ್ಲರೂ ಇವತ್ತು ಉತ್ತಮವಾಗಿ ತಮ್ಮ ಆಸ್ತಿ ಮನೆ ಕಟ್ಕೊಂಡವರಲ್ಲ, ಪಾಪ ಅವರು ತಮ್ಮ ಜೀವನದ ಆಧಾರವಾಗಿ ಇವತ್ತು ಒಂದು ಪತ್ರಿಕೆ ರಂಗ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ರಾಜ್ಯ ಸರ್ಕಾರಗಳು ಇವತ್ತು ನಾವು ಏನು ಇವತ್ತು ಮೊನ್ನೆ ಮುಖ್ಯಮಂತ್ರಿಗಳು ಈ ರಾಜ್ಯದ ಪತ್ರಿಕೆಯವರಿಗೆ ಇವತ್ತು ಇನ್ಶೂರೆನ್ಸ್ ಕೊಡೋದ್ರ ಮೂಲಕ ಮತ್ತು ಹಳ್ಳಿಯ ಭಾಗದ ಜನರಿಗೂ ಸಹ ಬಸ್ಸಿನ ವ್ಯವಸ್ಥೆಯನ್ನು ಸಹ ರಾಜ್ಯದ ಮುಖ್ಯಮಂತ್ರಿಗಳು ಮೊನ್ನೆ ಮಾಡಿದ್ದಾರೆ. ಅವರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೇನೆ ಅಂತ ಹೇಳಿ, ಹಾಗೆ ಮಾಸಾಸನ್ನು ಜಾಸ್ತಿ ಮಾಡಿದ್ದಾರೆ. ಅಲ್ಲ, ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಅಲ್ಲಿ ಮಾಸಾಸನ್ನು ಸಹ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಪತ್ರಿಕೆ ರಂಗಕ್ಕೂ ಸಹ ಒಂದು ಶಕ್ತಿ ಕೊಡುವಂತ ಕೆಲಸವನ್ನ ರಾಜ್ಯ ಸರ್ಕಾರಗಳು ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಯಾಕಂದ್ರೆ ಅವ್ರಿಗೆ ಏನು ಇದಿರಲ್ಲ, ಕೆಲವರು ಅವಲಂಬನೆ ಏನು ಇರಲ್ಲ, ಪತ್ರಿಕೆಯಲ್ಲಿ ಸಿಗುವಂಥದ್ದು ಬಹಳ ಕಮ್ಮಿ ಸಿಗುತ್ತೆ ಅವರಿಗೆ. ಅಂತದ್ರಲ್ಲಿ ಜೀವನ ಆಧಾರ ಕಮ್ಮಿ ಇರ್ತದೆ. ಹಾಗಾಗಿ ನಾನು ನಿಮ್ಗೆ ಒಂದು ಮಾತು ಏನ್ ಹೇಳೋದಂದ್ರೆ, ಇನ್ಶೂರೆನ್ಸ್ ಗಳನ್ನ ಇತ್ತೀಚಿನ ದಿನದಲ್ಲಿ ಪೋಸ್ಟ್ ಆಫೀಸ್ ಅಲ್ಲಿ ಬಹಳ ಇನ್ಶೂರೆನ್ಸ್ ತುಂಬಾ ಚೆನ್ನಾಗಿದೆ. ಒಂದು ಏಳ್ನೂರ ಐವತ್ತು ರೂಪಾಯಿ ಕಟ್ಟಿದ್ರೆ ಪೋಸ್ಟ್ ಆಫೀಸ್ ಅಲ್ಲಿ ಬಹಳ ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಒಂದು ಉತ್ತಮವಾದಂತಹ ಇನ್ಶೂರೆನ್ಸ್ ಮಾಡಿದ್ದಾರೆ. ನಾನು ಕಾರ್ಮಿಕ ಇಲಾಖೆಯವರಿಗೆ, ಇತರ ಇಲಾಖೆಯವರಿಗೆ ಈಗಾಗಲೇ ಮನವರಿಕೆ ಮಾಡಿದ್ಮೇಲೆ ಈಗ ಅವರೆಲ್ಲರೂ ಕಟ್ತಾ ಬಂದಿದ್ದಾರೆ. ಯಾಕಂದ್ರೆ ಯಾವುದೋ ಪತ್ರಿಕೆ ರಂಗದಲ್ಲಿ ಏನೋ ಹೆಚ್ಚು ಕಮ್ಮಿ ಆದಾಗ ಕುಟುಂಬಕ್ಕೆ ಆಧಾರ ಆಗಿರೋಕೆ ಏನು ಸಿಗುದಿಲ್ಲ ನಿಮಗೆ. ಪತ್ರಿಕೆ ಇದರಿಂದ ನಿಮ್ಮ ಪತ್ರಿಕೆಯ ಏನು ನಿಮ್ಮ ಆಫೀಸಿಂದ ಸ್ವಲ್ಪ ಕೊಡ್ಬೋದು, ಬಿಟ್ರೆ ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜೀವನದ ಮುಂದಿನ ಗುರಿಯನ್ನು ಸಹ ನೀವು ಇಟ್ಟುಕೊಂಡು ಮುಂದೆ ಕೆಲಸ ಮಾಡಬೇಕಾಗತ್ತೆ. ಅದು ಬಹಳ ಪ್ರಮುಖವಾದಂಥದ್ದು. ಸಾಗರದ ಪತ್ರಿಕೆಯಲ್ಲಿ ಇವತ್ತು ಬಹಳ ಜನ ಇದ್ದಾರೆ. ಈಗ ಮೊನ್ನೆ ಅಲ್ಲಿ ಆ ಅಲ್ಲಿ ಆ ಭಾಗದಲ್ಲಿ ಒಂದು ಪತ್ರಿಕೆ ರಚನೆ ಮಾಡಿದ್ರು, ನಾನು ಹೋಗಿದ್ದೆ. ಅವರು ಕೆಲವರಿಗೆಲ್ಲ ಸೈಕಲ್ ಕೊಡೋದು, ಪತ್ರಿಕೆ ವಿತರಕರಿಗೆ ಸೈಕಲ್ ಕೊಡೋದು, ಇನ್ಶೂರೆನ್ಸ್ ಮಾಡೋದು ಎಲ್ಲ ಮಾಡಿದ್ದಾರೆ. ಹಾಗಾಗಿ ಆ ಬಿಲ್ಡಿಂಗ್ ಹಿಂದೆ ನಾನೇ ಕೊಟ್ಟಿದ್ದೆ. ಆ ಆ ಟೈಮಲ್ಲಿ ನಾನೇ ಅದಕ್ಕೆ ದುಡ್ಡು ಕೊಟ್ಟು, ಬಂಗಾರಪ್ಪನವ್ರು ಸಹ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟು ಮಾನ್ಯ ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪನವರ ಕರೆದು ಉದ್ಘಾಟನೆ ಮಾಡಿಸಿದ್ರು ಅದನ್ನ ಅವತ್ತು ಆ ದಿನದಲ್ಲಿ. ಅಂದ್ರೆ ಅಷ್ಟು ಪತ್ರಿಕೆಗೆ ಎಷ್ಟು ಡಿಮ್ಯಾಂಡ್, ಎಷ್ಟು ಒಂದು ಹಕ್ಕಿದೆ, ಅವರಿಗೆ ಒಂದು ಶಕ್ತಿ ಇದೆ ಅನ್ನೋ ಯೋಚನೆ ಮಾಡ್ಬೇಕು. ಕುಮಾರಸ್ವಾಮಿ ಅವರಂತವರೇ ಒಂದು ಉದ್ಘಾಟನೆ ಮಾಡ್ತಾರಂದ್ರೆ ಆ ಪತ್ರಿಕೆ ರಂಗಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಅಂತ ಒಂದು ಬಿಲ್ಡಿಂಗ್ ಅಲ್ಲಿ ಕಟ್ಟಿದ್ರು. ಆನಂತರ ಈಗ ಡಿವೈಡ್ ಆಗಿದೆ. ರಾಜ್ಯ ಜಿಲ್ಲಾ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ನಿಮ್ಮದು ಎರಡಾಗಿ ನಾವು ಹೋಗ್ತಿದ್ವಿ. ಅಲ್ಲಿ ಶಿವಮೊಗ್ಗದಲ್ಲಿ ಪತ್ರಿಕೆ ಮಾಡ್ಬೇಕಾದ್ರೆ ಬಹಳ ಕಷ್ಟ ಆಗುತ್ತೆ ನಮಗೆ.
ಅದರಿಂದ ಅಲ್ಲಿ ಒಂದಾಗಿ ಈಗ ತುಂಬಾ ಚೆನ್ನಾಗಿ ಎ ಸಿ ರೂಮ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಬಹಳ ಅದ್ಭುತವಾಗಿ ಮಾಡ್ಕೊಂಡಿದ್ದಾರೆ. ಇವತ್ತು ಶಿವಮೊಗ್ಗ ಪತ್ರಿಕಾ ಬಿಲ್ಡಿಂಗ್ ತುಂಬಾ ಚೆನ್ನಾಗಿದೆ. ಹಾಗೆ ಸಾಗರದವರು ಒಂದ್ ಎರಡು ಒಂದಿಷ್ಟು ಜನ ಇದ್ದಾರೆ, ಅವರನ್ನು ಸಮಾಧಾನ ಮಾಡಿ ಒಟ್ಟಿನಲ್ಲಿ ಇವರು ಒಟ್ಟುಗೂಡಿಸುವಂತ ಕೆಲಸ ನೀವು ಮಾಡಿ ಚೆನ್ನಾಗಾಗುತ್ತೆ. ನಮ್ಗೆ ಸಮಸ್ಯೆ ಏನ್ ಗೊತ್ತಾ, ಇಲ್ಲೂ ಮಾಡ್ಬೇಕು ಮತ್ತೆ ಅಲ್ಲೂ ಮಾಡ್ಬೇಕು, ಸಬ್ಜೆಕ್ಟೇ ಹೋಗ್ಬಿಡ್ತದೆ ನಮ್ಗೆ. ಹಾ, ಇಲ್ಲಿರೋ ಸಬ್ಜೆಕ್ಟ್ ಅಲ್ಲಿ ಸಿಗಲ್ಲ. ಇದು ಏನಾಗಿದೆ, ಇಲ್ಲಿ ಒಳ್ಳೆ ಸಬ್ಜೆಕ್ಟ್ ಹೇಳಿರ್ತೀವಿ, ಅಲ್ಲಿ ಹೋದಾಗ ಬೇರೆ ಸಬ್ಜೆಕ್ಟ್ ಬಂದ್ಬಿಡ್ತದೆ, ಅಲ್ಲಿ ಸಬ್ಜೆಕ್ಟೇ ಬರದ ಪರಿಸ್ಥಿತಿ ಆಗಿದೆ. ಹಾಗಾಗಿ ಅವೆರಡು ಪತ್ರಿಕೆಯ ಎರಡು ಭಾಗವನ್ನು ಒಂದುಗೂಡಿಸುವಂತ ಕೆಲಸ ನೀವು ಮಾಡಿದ್ರೆ ಒಳ್ಳೇದು ಅಂತ ನಾವು ನಮ್ಮ ಭಾವನೆ ಇಟ್ಕೊಂಡಿದ್ದೀವಿ. ತುಂಬಾ ಉತ್ತಮವಾದಂತಹ ಕೆಲಸವನ್ನ ನಮ್ಮ ಸಾಗರದ ಅಧ್ಯಕ್ಷರ ನೇತೃತ್ವದಲ್ಲಿ ನಡೀತದೆ. ಸುದ್ದಿಯನ್ನ ನಿರಂತರವಾಗಿ ಯಾವ ರೀತಿಯಲ್ಲಿ ಬಿತ್ತರಿಸ್ತಾರೆ. ಇಲ್ಲಿ ಯಾವುದೇ ಅಡಚಣೆ ಅವರು ಇವರು ಅನ್ನೋ ಪದ್ಧತಿ ಇಲ್ಲ. ಎಲ್ಲರಿಗೂ ಮೈತ್ರಿ ಪಟೇಲ್ ಅವರು ಏನಾದ್ರು ಕಾರ್ಯಕ್ರಮ ಮಾಡಿದ್ರೆ ಚೆನ್ನಾಗೇ ಬಿತ್ತರಿಸ್ತಾರೆ, ಗೋಪಾಲಕೃಷ್ಣ ಬೇಳೂರು ಕಾರ್ಯಕ್ರಮ ಮಾಡಿದ್ರೆ ಚೆನ್ನಾಗೇ ಬಿತ್ತರಿಸ್ತಾರೆ, ಅದರಲ್ಲಿ ಏನ್ ತೊಂದರೆ ಕೊಡೋದಿಲ್ಲ. ಒಟ್ಟಿನಲ್ಲಿ ಸಾಗರದ ಪತ್ರಿಕೆಯವರು ಉತ್ತಮ ರೀತಿಯಲ್ಲಿ ಸ್ಪಂದನೆ ಮಾಡ್ತಾರೆ. ಅವರ ಸಾಧನೆ, ಅವರ ಕೃಷಿ, ಅವರ ಒಂದು ಶ್ರಮಕ್ಕೆ ನಾವೆಲ್ಲರೂ ಇವತ್ತು ಹಾರೈಸೋಣ. ಪತ್ರಿಕೆ ರಂಗ ನಿರಂತರವಾಗಿ ಬೆಳಿಬೇಕು. ಮತ್ತು ಹಳ್ಳಿ ಭಾಗದಲ್ಲೂ ಸಹ ಒಳ್ಳೊಳ್ಳೆ ಪತ್ರಕರ್ತರಿದ್ದಾರೆ. ಈಗ ಆನಂದಪುರ ಭಾಗದಲ್ಲಿ ಒಂದು ಒಳ್ಳೆ ಟೀಮ್ ಇದೆ, ತ್ಯಾಗರ್ತಿಯಲ್ಲಿ ಒಳ್ಳೆ ಟೀಮ್ ಇದೆ, ನಮ್ಮ ಹೊಳೆ ಬಾಗಿಲ ಆಚೆಗಡೆ ತುಮರಿ ಬ್ಯಾಕ್ವರ್ಡ್ ಒಳ್ಳೆ ಟೀಮ್ ಇದೆ. ಕಾರಣ ಸಂತೋಷ್, ನಮ್ಮ ರಾಧಾಕೃಷ್ಣ ಅವ್ರ ಟೀಮ್ ತುಂಬಾ ಚೆನ್ನಾಗಿದೆ. ಇನ್ನೊಬ್ಬ ಬಂದೇ ಅದ ನಮ್ಮ ಇವರು ಭಟ್ರು ಭಟ್ರು ಚಂದ್ರಶೇಖರ್ ಭಟ್ರು ಬಂದ ಈಗ ಆಗ್ಬಿಡ್ತದೆ. ಆ ಸಂದರ್ಭದಲ್ಲಿ ಬಹಳ ಗೊಂದಲ ಆಯ್ತು ಇಲ್ಲಿ ಪತ್ರಿಕೆಯಲ್ಲಿ. ಅಲ್ಲಿ ಒಂದು ಟೀಮ್ ಅಲ್ಲಿ ಆಯ್ತು, ಆ ಬಿಲ್ಡಿಂಗ್ ಇನ್ನೊಂದು ಟೀಮ್ ಅಲ್ಲಿ ಇಲ್ಲಿ ಕೇಳ್ತಾ ಇದ್ರು. ಆ ಕ್ವಾರ್ಟರ್ಸ್ ಅಲ್ಲಿ ಆಗ್ಬೇಕು, ಇಲ್ಲ ಆಗ್ಬೇಕು, ಮಾಡ್ಕೊಡಿ ಅಂತ ಕೇಳಿ ನಾನು ಆ ಕ್ವಾರ್ಟರ್ಸ್ ಅಲ್ಲಿ ಆಗುತ್ತಾ ನೋಡಿ ಅಂತ ಕೇಳಿದೆ. ಕೊನೆಗೆ ಅದಾಯ್ತು ಅಂದ್ರೆ ಕೊನೆಗೆ ಬೇಡ ಅಂದ್ರು. ಕೊನೆಗೆ ಮತ್ತೆ ಇಲ್ಲಿ ಕೆಳಗಡೆನೆ ಬಂದ್ರು. ಈ ಮಹಿಳಾ ಇದು ಒಂದು ಖಾಲಿ ಇತ್ತು. ಆ ಸಂದರ್ಭದಲ್ಲಿ ಇಲ್ಲೇ ಬಂದ್ಬಿಡಿ ಸದ್ಯಕ್ಕೆ, ಆಮೇಲೆ ನೋಡೋಣ ಅಂತ ಹೇಳಿ ಕೆಳಗಡೆ ಮಾಡ್ಕೊಂಡೆ. ಆನಂತರ ತಮ್ಮ ಬೇಡಿಕೆಗಳನ್ನ ರೈತ ಸಂಘದ ಮುಖಂಡರಾದ ನಮ್ಮ ಶಿರ್ವಾಳ ದಿನೇಶ್ ಮತ್ತು ರೈತ ಸಂಘದ ನಮ್ಮ ಸ್ನೇಹಿತರಾದ ಮಂಜಪ್ಪನವರಿದ್ದಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ಅದು ಅಷ್ಟೊಂದು ಚೆನ್ನಾಗಿ ಆಗ್ತಾ ಇರಲಿಲ್ಲ. ಆಮೇಲೆ ಒಂದು ಐಡಿಯಾ ಬಂತು ನಮಗೆ, ಇವರೆಲ್ಲ ಏನಿದ್ರು ಬೇರೆ ಬೇರೆ ಕಟ್ಸ್ಕೊಟ್ಬಿಡಿ ಸರ್ ಅಂತ ಹೇಳಿ ಒಂದು ಅರ್ಜಿಯನ್ನ ಕೊಟ್ಟರು. ಹಾಗಾದ್ರೆ ಮಾಡ್ಬಿಡೋಣ, ಮತ್ತೆ ಹಳೆಯ ಕಟ್ಟಡ ಕೆಳಗಡೆ ತೋರೋದು ಬೇಡ, ಏನಾಗುತ್ತೆ ಭದ್ರ ಆಗುತ್ತೆ ಅಂತ ಹೇಳಿ ಅವತ್ತು ಯೋಚನೆ ಮಾಡಿ ನಾಗಪ್ಪನವ್ರನ್ನ ಕರೆದು ತಕ್ಷಣ ಇಪ್ಪತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡ್ಕೊಂಡಿದ್ವಿ. ಬಹಳ ಸುಂದರವಾದಂತ ಒಂದು ಕಟ್ಟಡ. ನೀವು ಇಷ್ಟೊಂದು ದಾಖಲೆ ಈಗ ಅನಿಸುತ್ತೆ.
ಅರ್ಧ ಸಾಕಾಗಿತ್ತು ಅನ್ನಿಸ್ತಿರ್ತೀವಿ. ಅಧ್ಯಕ್ಷರೇ, ಆ ಇದೇನು ಒಳ್ಳೆ ದೊಡ್ಡ ಸಭೆನೇ ಮಾಡ್ಬೋದು, ನಿಮ್ಮ ಮಕ್ಕಳ ಕಾರ್ಯಕ್ರಮ ಮಾಡ್ಬೋದು, ಹುಟ್ಟಿದಬ್ಬ ಆಚರಿಸ್ಬೋದು, ಅಥವಾ ಸಣ್ಣ ಬರ್ತಡೇ ಗಿರ್ತಡೇ ಎಲ್ಲ ಮಾಡ್ಬೋದು. ಅಂದ್ರೆ ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ, ಲುಕ್ ಆಗಿದೆ, ತುಂಬಾ ಸುಂದರ ಕಾಣ್ತದೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ, ಹೇಳಿದ್ದಾರೆ ಚೆನ್ನಾಗಿ ಮಾಡ್ಕೊಡಿ ಪತ್ರಿಕೆ ಅವರಿಗೆ ಅಂತ ಹೇಳಿ. ಹಾಗೆ ಇನ್ನೇನೋ ಒಂದ್ ಸ್ವಲ್ಪ ರೂಪಿಗೆ ಇದೆಲ್ಲ ಬೇಕು ಅಂತ ಹೇಳಿದ್ದಾರೆ, ಹಾ ಅದು ಸೀಲಿಂಗ್ ಬೇಕು ಅಂತ ಹೇಳಿದ್ದಾರೆ. ಅದನ್ನ ನೋಡಿ ಸದ್ಯಕ್ಕೆ ನನಗೆ ತೊಂದರೆ ಇಲ್ಲ. ಈ ಮಳೆಗಾಲ ಒಂದು ತಿಂಗಳೇ ಇರ್ತದೆ, ನಾನು ಮಳೆ ಇರಲ್ಲ, ಬಿಸಿಲು ಬರ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಮ ಈ ಸಂಘಕ್ಕೆ ನಾವು ಇವತ್ತು ಉದ್ಘಾಟನೆ ಮಾಡೋ ಮೂಲಕ ಸಮರ್ಪಣೆ ಮಾಡಿದ್ದೀವಿ. ತಾವು ಉಪಯೋಗ ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಾಧ್ಯಮ ಇವತ್ತು ಪತ್ರಿಕೆ ದಿನಾಚರಣೆಯ ನಿಮಗೆಲ್ಲರಿಗೂ ಹಾರ್ದಿಕವಾದಂತಹ ಶುಭಾಶಯಗಳನ್ನು ಕೋರುತ್ತಾ, ಪತ್ರಿಕೆ ರಂಗ ಇವತ್ತು ದಿನನಿತ್ಯದಲ್ಲಿ ತಾವು ಬಹಳ ವರ್ಷದಿಂದ ಬಹಳ ಜನ ಇವತ್ತು ಪತ್ರಿಕೆ ರಂಗದಲ್ಲಿ ಬಂದು ರಿಟೈರ್ ಆದವರು ಇದ್ದಾರೆ. ಅಂದ್ರೆ ಬಹಳ ಶ್ರಮ ಹಾಕಿ ಪತ್ರಿಕೆ ರಂಗವನ್ನು ಕಟ್ಟಿದವರು ಇದ್ದಾರೆ. ಇಡೀ ರಾಜ್ಯದಲ್ಲಾಗಿರ್ಬೋದು, ಈ ಜಿಲ್ಲೆ ಇರ್ಬೋದು, ತಾಲೂಕಲ್ಲಿ ಇರ್ಬೋದು. ಇವತ್ತು ಪತ್ರಿಕಾ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಜೊತೆಗೆ ಈಗ ಈ ಒಂದು ಪತ್ರಿಕಾ ರಂಗವನ್ನು ಸೇರಿಕೊಂಡಿದೆ. ಅದನ್ನು ಮಾಧ್ಯಮದಲ್ಲಂತೂ ಇನ್ನೂ ರಂಗ ದೊಡ್ಡದಾಗಿ ಬಂದಿದೆ. ಇವಾಗ ಈ ಎಲ್ಲ ವ್ಯವಸ್ಥೆ ಇವತ್ತು ನೈಜ ಸ್ಥಿತಿಯನ್ನ ತಾವು ಬಿಂಬಿಸುವಂತದ್ದಾಗಬೇಕು. ಯಾಕಂದ್ರೆ ಪತ್ರಿಕಾ ರಂಗ ಬಹಳ ಉತ್ತಮ ಸ್ಥಿತಿಯಲ್ಲಿ ಇವತ್ತು ಓಡ್ತಾ ಇದೆ. ಅದರಿಂದ ತಮ್ಮ ಗೌರವವೂ ಸಹ ಹೆಚ್ಚಾಗಿರೋದ್ರಿಂದ ಇವತ್ತು ತಾಲೂಕಿನಲ್ಲಿರುವಂತಹ ಯಾವುದೇ ಒಂದು ಆ, ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಅದನ್ನು ತಮ್ಮ ಟಿವಿ ಮೂಲಕ, ಕೆಲವರು ಕೊಡೋ ಮೂಲಕ, ತಮ್ಮ ಪತ್ರಿಕೆ ಮೂಲಕ ಕೊಡೋ ಮೂಲಕ, ಬಿತ್ತರಿಸುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಈ ಪತ್ರಿಕೆಯನ್ನ ಹಿಂದೆ ಅಂತೂ ಬಹಳ ಪತ್ರಿಕೆಗಾಗಿ ಕಾಯ್ತಾ ಇದ್ರು, ಒಂದೊಂದು ಪತ್ರಿಕೆ ಒಂದೊಂದು ಕಾಯ್ತಾ ಇದ್ರು. ಆ ಕಾಲದಲ್ಲಿ ಆ ಲಂಕೇಶ್ ಪತ್ರಿಕೆ ಅಥವಾ ಅವೆಲ್ಲ ಇವೆಲ್ಲ ಲಂಕೇಶ್ ಮತ್ತು ನಮ್ಮ ಇವ್ರದ್ದು ಆಯ್ ಬೆಂಗಳೂರು ಯಾವಾಗ ಬರ್ತದೆ ಯಾವಾಗ ಬರ್ತದೆ ಅಂತ ಕಾಯ್ತಾ ಇದ್ವಿ ನಾವೆಲ್ಲ. ಹಾ, ಬರೋದೇ ಕಾಯ್ತಾ ಇದ್ವಿ, ಅದು ಸಿಗ್ತಾ ಇಲ್ಲ, ಖಾಲಿ ಆಗ್ಬಿಡೋದು. ಹಾ, ಅದು ಅಷ್ಟು ಡಿಮ್ಯಾಂಡ್ ಇರುವಂತ ಅವತ್ತಿನ ಒಂದು ಇದು ಆ ಪತ್ರಿಕೆ ರಂಗದಲ್ಲಿ ಅಷ್ಟು ಹೆಸರು ತಂದಂತವಾಗಿ. ಹಾಗೆ ಇವತ್ತು ಪತ್ರಿಕೆ ಒಂದು ಉತ್ತಮವಾದಂತ ಹೆಸರಿರುವಂತ ಸಂಸ್ಥೆಯಾಗಿದೆ. ಖಂಡಿತ ನಿಮ್ಮ ಜೊತೆಗೆ ನಾವಿದ್ದೀವಿ. ಯಾಕಂದ್ರೆ ನೀವು ಸಹಜವಾಗಿ ಹೆಮ್ಮೆ ಯಾವುದೇ ಒಂದು ಘಟನೆ ಬಂದಾಗ ಬರೆಯೋದು ಇವೆಲ್ಲ ಸಹಜ ಇರುತ್ತೆ. ಆದ್ರೂ ಸಹ ಕೆಲವರು ಸ್ವಲ್ಪ ಎದುರಿಸೋದು ಬೆದರಿಸೋದು ಇವೆಲ್ಲ ಮಾಡೋದು ಸಹಜ, ಮಾಡಬಾರ್ದು, ಅವೆಲ್ಲ ತಪ್ಪು. ನಿಮ್ಮ ಬ- ಆ, ಬರವಣಿಗೆಗೆ ನಿಮ್ಗೆ ಹಕ್ಕಿದೆ, ನೀವು ಅದು ಬರೆಯುವಂತ ಹಕ್ಕು ನಿಮ್ಗೆ ಕೊಟ್ಟಿದ್ದಾರೆ, ಬರೀರಿ, ನಾವೇನು ಬೇಡ ಅನ್ನೋದಿಲ್ಲ. ಅದಕ್ಕೆಲ್ಲ ಮೊನ್ನೆ ಯಾವುದೋ ಒಂದು ಸಣ್ಣ ಘಟನೆ ಆಗಿದೆ, ಮಹೇಶ್ ಶೆಟ್ಟರ್ ಮೇಲೆ ಯಾರೋ ಒಬ್ಬರು ಮಾಡಿದ್ರು, ನಾನು ಸುಮ್ಮನೆ ಬಿಟ್ಟಿಲ್ಲ, ಅದಕ್ಕೆ ಕ್ರಮ ತಗೊಂಡಿದ್ದೇನೆ. ಯಾವುದೇ ನಮ್ಮ ಪಕ್ಷದ ವ್ಯಕ್ತಿ ಆದ್ರೂ ನಾನು ಬಿಡುವುದಿಲ್ಲ. ಈ ತರ ಘಟನೆಗಳಾಗ್ಲಿಕ್ಕೆ ನಾನು ಬಿಟ್ಟಿಲ್ಲ, ಅವ್ರ ಮೇಲೆ ಕ್ರಮ ತಗೊಂಡು ಕೇಸ್ ಮಾಡಿದ್ದೀನಿ. ಹಾಗಾಗಿ ಆ, ಏನಾದ್ರು ಈ ತರ ಘಟನೆ ಆಗ್ಲಿಕ್ಕೆ ಇನ್ನು ಮುಂದೆ ಬಿಡುವುದಿಲ್ಲ, ಮಾಡ ಮಾಡಬಾರ್ದು. ಯಾಕಂದ್ರೆ ಪತ್ರಿಕೆ ರಂಗದ ಅವ್ರದ್ದೇ ಆದಂತ ಹಕ್ಕಿದೆ, ಅವ್ರು ಏನ್ ಬೇಕಾದ್ರೂ ಬ- ಬರೀಲಿಕ್ಕೆ ಹಕ್ಕಿದೆ, ಬರೀತಾರೆ. ಅದರಿಂದ ಆ ತರ ಧೋರಣೆಯನ್ನು ಮಾಡೋದು ಬಿಡಬೇಕು.
ಆ, ಎಲ್ಲ ಸಂಘ ಸಂಸ್ಥೆ ಮುಖಂಡರುಗಳು ಮತ್ತು ಸಾರ್ವಜನಿಕರುಗಳೇ, ಈ ಒಂದು ಸಮಾರಂಭದಲ್ಲಿ ಮೊದಲನೇದಾಗಿ ನಾನು ನಮ್ಮ ಎಲ್ಲ ಪತ್ರಕರ್ತರಿಗೆ ಪತ್ರಕರ್ತ ಪತ್ರಿಕಾ ದಿನಾಚರಣೆಯ ಒಂದು ಶುಭಾಶಯಗಳನ್ನು ತಿಳಿಸ್ತೀನಿ. ಹಾಗೆ ಈ ಒಂದು ಸಂದರ್ಭದಲ್ಲಿ ಒಂದು ಪ್ರಶಸ್ತಿ ಪುರಸ್ಕೃತರಾದಂತಹ ನಮ್ಮ ಸಂತೋಷ್ ಕಾರ್ಗಲ್ ಹಾಗೂ ಮತ್ತು ನಮ್ಮ ಗಿರೀಶ್ ಗಿರೀಶ್ ಅವರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಒಂದು ಪತ್ರಕರ್ತರ ಮಗ ಮಕ್ಕಳಾದಂತಹ ಅವರು ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾದಂತಹ ಆ ಮಗು ಕೂಡ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಅಂತ ಹೇಳಿ ಅವಳಿಗೂ ಕೂಡ ಒಂದು ವಿಶೇಷ ತಿಳಿಸ್ತಾ, ಮುಖ್ಯವಾಗಿ ಈ ಒಂದು ಪತ್ರಿಕಾ ದಿನಾಚರಣೆಯಲ್ಲಿ ನಾನು ತುಂಬ ಸಮಯ ತೆಗೆದುಕೊಳ್ಳಲ್ಲ, ಸರ್ ಕೂಡ ಎಲ್ಲ ಹೋಗೋದಿದ್ರೆ ಒಂದು ಎರಡು ಮೂರು ಪಾಯಿಂಟ್ಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಈ ಒಂದು ಪತ್ರಿಕಾ ಸಂಘಟನೆ ಮತ್ತು ಸಂಘ ಸರಿಯಾಗಿದ್ದರಿಂದ ಇವತ್ತು ನಮ್ಮೊಂದು ಈ ಒಂದು ಇವತ್ತೊಂದು ನಾವೊಂದು ಕಟ್ಟಡದಲ್ಲಿ ಇದೀವಿ ನಾವು. ಅಂದರೆ ಸಂಘಟನೆಗೆ ಅಷ್ಟು ಶಕ್ತಿ ಇದೆ. ಹಾಗೆ ಇದರಲ್ಲಿ ನಮ್ಮ ಪತ್ರಕರ್ತರು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತ ಹೇಳಿದ್ರೆ, ನಮ್ಮನ್ನು ನಾವು ಯಾವಾಗಲೂ ಒಂದು ಕ್ರಿಟಿಸಮ್ ಮತ್ತು ಸೆಲ್ಫ್ ಕ್ರಿಟಿಸಮ್, ವಿಮರ್ಶೆ ಮತ್ತು ಆತ್ಮವಿಮರ್ಶೆ ಯಾವತ್ತೂ ನಾವು ಒಳಪಡಿಸ್ಕೊಂತ ಇರಬೇಕು. ನಾವೇ ಪ್ರಶ್ನಾತೀತರು ಅನ್ನೋ ಭಾವನೆ ಪತ್ರಕರ್ತರಲ್ಲಿ ಯಾವತ್ತೂ ಇರಬಾರ್ದು. ಹೇಗೆ ರಾಜಕಾರಣಿಗಳು ಮುಕ್ತವಾಗಿ ನಮ್ಮ ಬಗ್ಗೆ ಬರೀರಿ ಅಂತ ನಮ್ಮ ಸರ್ ಹೇಳಿ, ತುಂಬ ಜನ ಆ ಥರ ಇರಲ್ಲ, ನಮಗೂ ಗೊತ್ತದು. ಒಂದು ಅವ್ರ ಬಗ್ಗೆ ನೆಗೆಟಿವ್ ಬರ್ಬಿಟ್ಲೇ ಅಲ್ಲೇ ಎಲ್ಲೆಲ್ಲ ಫೋನ್ ಮಾಡ್ಸೋಂಥದ್ದು, ಯಾಕೆ ಸರ್ ಹಿಂಗೆ ನಮ್ಮ ಬಗ್ಗೆ ಈ ಥರ ಅಂದ್ರೆ, ಒಬ್ಬ ಪತ್ರಕರ್ತನ ಯಾಕೆ ಬರೀತಾನೆ, ಒಂದು ಡೆಮೋಕ್ರಸಿ ನಾವು ಬೆನ್ನೆಲುಬು ನಾವು ಆಕ್ಚುಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈಗ ನಮ್ಮ ನಾಲ್ಕನೇ ಅಂಗ ಅಂತ ಹೇಳ್ತಾ ಇದ್ರೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಸರಿಯಾಗಿ ಕೆಲಸ ನಿರ್ವಹಣೆ ಮಾಡದೇ ಇದ್ದಾಗ ಜನ ಏನಾದ್ರು ಮಕ ಮಾಡದೆ ಯಾವ್ದ್ರ ಕಡೆ ಮಾಡ್ತಾರೆ ಅಂದ್ರೆ ಪತ್ರಕಾರ ಕಡೆ ಮಾಡ್ತಾರೆ. ಅಟ್ಲೀಸ್ಟ್ ಇಲ್ಲಾರ ನಮ್ಗೆ ನ್ಯಾಯ ಸಿಗ್ಬೋದಾ ಅಂತ ಎಲ್ಲೂ ಕಡೆ ಸಿಗ್ತಾ ಇದ್ದಾಗ ಮೂರು ಅಂಗಗಳು ವಿಫಲವಾದಾಗ ನಾಲ್ಕನೇ ಅಂಗಕ್ಕೆ ಬರ್ತಾರೆ. ಅಂತ ಒಂದು ಒಂದು ಜವಾಬ್ದಾರಿತವನ್ನು ನಾವು ಕಾರ್ಯವನ್ನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಆ ವಿಶ್ವಾಸಾರ್ಹತೆ ಉಳಿಸ್ಕೊಂಡ್ ಬಂದಿದ್ದೀವಿ ಅಂತ ಹೇಳಿದ್ರೆ, ಅದಕ್ಕೆ ಒಂದು ಗೌರವ ಸಲ್ಲಿಸೋ ನಿಟ್ಟಿನಲ್ಲಿ ನಾವು ಪತ್ರಕರ್ತರು ಕಾರ್ಯ ಮಾಡ್ಬೇಕಾ, ನಾವು ಕಾರ್ಯನಿರ್ವಹಿಸ್ಬೇಕಾಗ್ತದೆ. ನಾವು ಯಾವುದೇ ಒಂದು ಟೀಕೆಗಳಿರ್ಬೇಕು, ಆದ್ರೆ ಅದು ವೈಯಕ್ತಿಕವಾಗಿ ಯಾವತ್ತೂ ಹೋಗ್ಬಾರ್ದು, ಅದಕ್ಕೊಂದು ಮಿತಿ ಇರಬೇಕು. ನಾವು ಬ- ಬರೇ ಬರವಣಿಗೆ ಆಗಿರ್ಲಿ, ನಮ್ದು ಏನ್ ಬರಿಬೇಕು, ಅದೇನ್ ಕಾಣ್ಬೇಕು, ಅದು ಅಷ್ಟು ಮಾಡ್ಬೇಕು. ಆ- ಅ- ಅದಕ್ಕೂ ಮೀರಿ ಬಂದಂತ ಸಂದರ್ಭದಲ್ಲಿ ಬ- ನಮ್ಮ ಸಂಘ ಅದು ಅವ್ರ ಜೊತೆ ನಿಂತ್ಕೊಳ್ಳುತ್ತೆ. ಯಾರನ್ನ ವೈಯಕ್ತಿಕ ತೇಜ ಮಾಡ ತೇಜೋವಧೆ ಮಾಡಿದಾಗ ಸಂಘ ಅವ್ರ ಜೊತೆ ಬಂದು ನಿಲ್ಬೇಕು ಅಂತ ನಮಗೂ ಕೂಡ ಮುಜುಗರ ಆಗ್ತದೆ. ಅವ್ರ ಪತ್ರಕರ್ತರಾಗಿದ್ದೂ ಕೂಡ ವೈಯಕ್ತಿಕ ತೇಜೋವಧೆ ಮಾಡುವಂತ ಸಂದರ್ಭ ಬಂದಾಗ ನಾವು ಅವ್ರ ಜೊತೆ ನಿಲ್ಬೇಕಾದಾಗ ಸಂಘಕ್ಕೆ ಸಂಘದ ಬಗ್ಗೆ ಕೆಟ್ಟ ಹೆಸರು, ಪತ್ರಕರ್ತರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುತ್ತೆ. ಆ ನಿಟ್ಟಿನಲ್ಲಿ ಪತ್ರಕರ್ತರು ಇರಬಾರ್ದು. ಗೌರವತೆ ನಡ್ಕೊಳ್ಳೋ ಒಂದು ಇದ್ದಾಗ ನಮ್ಗೆ ಆಟೋಮೆಟಿಕಲಿ ಸಮಾಜ ನಮ್ಮನ್ನ ಗುರುತಿಸುತ್ತೆ, ಗೌರವ ಕೊಡುತ್ತೆ. ಮೊನ್ನೆ ಮಹೇಶ್ ಹೆಗ್ಡೆ ಅಷ್ಟೇ, ಅವನು ಅದನ್ನ ಡಾಕ್ಯುಮೆಂಟ್ ಇಟ್ಕೊಂಡು ಬರುವಂತ ಕತೆ ಅದು ಸ್ಟೋರಿ. ಅದೇನಾಗಿದೆ ಸತ್ಯಾಸತ್ಯತೆಗಳು ತಿಳ್ಕೊಂಡನೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಕೂಡ ಎಸ್ ಪಿ ಅವ್ರನ್ನ ಭೇಟಿ ಮಾಡಿ ಮಹೇಶ್ ಸಾಂತ್ವನ ಹೇಳಿದ್ವಿ. ಮತ್ತೆ ಅಷ್ಟರೊಳಗೆ ನಮ್ಮ ಶಾಸಕರು ಕೂಡ ಅಲ್ಲಿ ಡಿ ಎಸ್ ಪಿ ಹೇಳಿ ಅವ್ರ ಮೇಲೆ ಎಫ್ I R ಮಾಡಿ ಆ ತಕ್ಷಣ ಎಲ್ಲ ತರದ ಕ್ರಮಗಳು ಆಗಿದ್ದಾವೆ. ಅಂದ್ರೆ ಒಂದು ನಮ್ಮಲ್ಲಿ ಒಂದು ಯುನಿಟಿ ಇದೆ ಅಂತ ಹೇಳಿದ್ರೆ ಅವ್ರಿಗೆ ಇನ್ನೂ ಹೆಚ್ಚಿನ ಒಂದು ಕ್ರಮ ಆಗ್ಬೇಕಿತ್ತು, ಕಠಿಣ ಕ್ರಮ ಆಗ್ಬೇಕಿತ್ತು. ಅಟ್ಲೀಸ್ಟ್ ಅವರು ಒಂದು ಎರಡು ಮೂರು ವರ್ಷ ಒಳಗೆ ಇರ್ಬೇಕಿತ್ತು. ಅವಾಗ ಅವರಿಗೆ ಗೊತ್ತಾಗ್ತಿತ್ತು ಪತ್ರಕರ್ತರ ಬಗ್ಗೆ ಮಾತಾಡಿದ್ರೆ ಏನಾಗ್ತದೆ ಅನ್ನೋ ಬಗ್ಗೆ ಒಂದು ಇರ್ಬೇಕಿತ್ತು. ಯಾರನ್ನ ಅವ್ರ ಬಗ್ಗೆ ವೈಯಕ್ತಿಕ ತ್ಯಾಜ್ಯವನ್ನೇ ಮಾಡಿಲ್ಲ. ಸರ್ಕಾರಿ ಭೂಮಿ ಕಬಳ ಕಬಳಿಸೋ ಬಗ್ಗೆ ಒಂದು ಆರ್ಟಿಕಲ್ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಸಾರ್ವಜನಿಕ ಆಸ್ತಿ ಕಾಪಾಡೋದು ಹಿತದೃಷ್ಟಿಯಿಂದ ಮಾಡಿದ್ಬಿಟ್ರೆ ಏನ್ ಮಹೇಶದ ಸೈಟ್ ಕೊಡಿ ಅಂತ ಕೇಳಕ್ ಹೋಗಿದ್ದಲ್ಲ ಅದು. ಹಾಗಾಗಿ ಪತ್ರಕರ್ತರು ಮತ್ತೆ ಈಗ ಒಂದು ಹೋದ ವರ್ಷ ಕೂಡ ನಾವು ಶಾಸಕರಿಗೆ ಮನವಿ ಮಾಡಿದ್ವಿ, ಈ ಒಂದು ಸಣ್ಣ ಒಂದು ಆ ಕನ್ವರ್ಷನ್ ವಿಚಾರಕ್ಕೆ, ಡಿನೋಟಿಫಿಕೇಶನ್ ವಿಚಾರಕ್ಕೆ ಸರ್ಕಾರದಲ್ಲೇ ಫೈಲ್ ಮೂವ್ಮೆಂಟ್ ಆಗ್ತಾ ಇದೆ, ಹಾಗೇ ಓಡಾಡ್ತಾ ಇದೆ ಬಿಟ್ಟರೆ ಅದು ಆಗ್ತಾ ಇಲ್ಲ. ದಯವಿಟ್ಟು ಇದೊಂದು ಇದೊಂದು ಕೆಲಸ ಮೋಸ್ಟ್ಲಿ ಮುಂದಿನ ಪತ್ರಿಕಾ ದಿನಾಚರಣೆ ಆಗೋದ್ರೊಳಗಾಗಿ ಈ ಸತಿ ಈ ಶುಭ ಸುದ್ದಿ ಕೊಟ್ಟಿದ್ರೆ ಮುಂದಿನ ಸತಿ ಆ ಶುಭ ಸುದ್ದಿ ಬರಲಿ ಅಂತ ಹೇಳಿ ನಾವು ಬಯಸ್ತೀವಿ. ಹಾಗೆ ಮುಂದಿನ ಒಂದು ವಿಚಾರ ಅಂತ ಹೇಳಿದ್ರೆ ಈ ಪತ್ರಕರ್ತರಿಗೆ ಬಸ್ ಪಾಸ್ ಇರ್ಬೋದು, ಮತ್ತೆ ಈ ಆರೋಗ್ಯ ಸಂಜೀವಿನಿ ಅಂತೇಳಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ಗೆ ಐದು ಲಕ್ಷ ಸರ್ಕಾರ ಕೊಟ್ಟಿರೋದು ಇರ್ಬೋದು. ಅವೆರಡು ಯೋಜನೆಗಳಲ್ಲಿ ಏನಾಗಿದೆ ಪ್ರಾಬ್ಲಮ್, ಮತ್ತೆ ಪೆನ್ಷನ್ ಕೊಡುವಂತ ಯೋಜನೆ, ಈ ಮೂರು ಯೋಜನೆಗಳಲ್ಲಿ ಏನಾಗಿದೆ ಅಂದ್ರೆ ತುಂಬಾ ನಿಬಂಧನೆಗಳು ಹಾಕ್ಬಿಟ್ಟಿದ್ದಾರೆ. ಸೊ ಅದನ್ನ ಸ್ವಲ್ಪ ತಾವು ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಗೊಬಂದು ಅದನ್ನ ದಯವಿಟ್ಟು ಆ- ಆ ನಿಯಮಗಳು ಸಡಿಲೆ ಮಾಡಿ ಸಡಿಲೆ ಮಾಡ್ಬೇಕು. ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಪ್ರಕಾಶ್ ಗುಗ್ಗೆ ಗೊತ್ತಿದೆ, ಅವರ ಈಗ ಅವರೆಲ್ಲ ಹಿಂದಿದ್ದಾಗ ಅವರೆಲ್ಲ ಕಾಯಂ ನೌಕರರು ಅಂತಿದ್ರು ಪ್ರಜಾವಾಣಿಲಿ ಅವರು. ಈಗ ಕಾಯಂ ನೌಕರರು ಹೋಗಾಯ್ತು. ಈಗೆಲ್ಲ ಏನಿದ್ರೆ ಕಾಂಟ್ರಾಕ್ಟ್ ಬೇಸ್ ಬೇಸ್ ಮೇಲೆ ತಗೊಂತಾರೆ, ಎರಡು ವರ್ಷ ಮೂರು ವರ್ಷ ತಗೊಂತಾರೆ, ಅದನ್ನ ಆಮೇಲೆ ಅವ್ರನ್ನ ತೆಗೆದಾಕ್ತಾರೆ, ಇಲ್ಲ ಅಂದ್ರೆ ಅವ್ರಿಗೆ ಬಿಟ್ಟಾಗ ಬಿಡೋ ರೀತಿಯಲ್ಲಿ ನಡೆಸ್ಕೊತಾರೆ, ಏನೋ ಆಗುತ್ತದು. ಅಂತ ಪತ್ರಕರ್ತರುಗಳು ಆ ಪತ್ರಿಕೆಯಿಂದ ಈ ಪತ್ರಿಕೆ, ಈ ಪತ್ರಿಕೆಯಿಂದ ಆ ಪತ್ರಿಕೆ, ಅವ್ರ ಜೀವನ ಪೂರ್ತಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿರ್ತಾರೆ, ಪೆನ್ಷನ್ ಎಲಿಜಿಬಿಲಿಟಿ ಇರುತ್ತೆ. ಬಟ್ ಆದ್ರೆ ಅವರಿಗೆಲ್ಲವೂ ಕೂಡ ಆ, ಕಾಯಂ ನೌಕರರು ಅನ್ನೋದು ಆ, ಪಟ್ಟಿ ಇರೋದಿಲ್ಲ. ಒಂದೇ ಒಂದು ಕಾರಣಕ್ಕೋಸ್ಕರ ಪೆನ್ಷನ್ ವಂಚಿತ.